ಬಂದ ಪ್ರಭುವೇ ದೇವನ ತಾನೇ ಬಂದ, ಭಕ್ತರ ನರಸಿ ಶಿವನು ಬಂದ, ಭಕ್ತರ ಪ್ರಭು ಬಂದ ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಭಕ್ತರಲ್ಲರಸಿ ಶಿವನು ಬಂದ, ಅರಿವಿಲ್ಲ ಬೆಳಕು ಪ್ರಭು ಬಂದ, ಪ್ರಭು ಬಂದ ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಸತ್ಯದ ನಿಧಿಯು ದೇವ ಬಂದ, ನಿತ್ಯದ ನೆಲೆಯೂ ಪ್ರಭು ಬಂದ, ಪ್ರಭು ಬಂದ ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಸೃಷ್ಟಿಯ ಒಡೆಯ ಪ್ರಭು ಬಂದ, ಜಗದೋದ್ಧಾರಕ ತಾನೇ ಬಂದ, ಪ್ರಭು ಬಂದ ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಪರಬ್ರಹ್ಮ ರೂಪ ಪ್ರಭು ಬಂದ, ಬಯಲ ಸ್ವರೂಪ ತಾನೇ ಬಂದ. ಅನಾದಿ ಮೂಲ ಆದಿ ಸ್ವರೂಪ, ಜಗದಾದಿ ತೇಜ ಆನಂದ ರೂಪ, ಮಂಗಳದಾಯಕ ಸೃಷ್ಟಿಯ ಪಾಲಕ, ದೇವರ ದೇವ ಅಲ್ಲಮ ಪ್ರಭುವೇ, ಶಿವ ಪರಮೇಶ್ವರ ನಮೋ ನಮೋ. ಅಲ್ಲಮ ಪ್ರಭುವೇ ನಮೋ ನಮೋ. ಶಿವ ಪರಮೇಶ್ವರ ನಮೋ ನಮೋ. ಬಯಲ ಮನಸ ದೇವ ನಮೋ ನಮೋ. ಪ್ರಭು ಬಂದ ದೇವ ಬಂದ, ಪ್ರಭುವೇ ದೇವನೇ ತಾನೇ ಬಂದ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೆ ಪರಮಾತ್ಮನು ಸನ್ಮಂಗಲವನ್ನು ಉಂಟು ಮಾಡಲಿ. ಓಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯುರ್ಮುಕ್ಷೀಯಮಾಮೃತ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯುರ್ಮುಕ್ಷೀಯಮಾಮೃತ. ಕಲ್ಯಾಣ ಸಾಮ್ರಾಜ್ಯದ ರಾಜಧಾನಿ ಬಳ್ಳಿಗಾವೆ. ಬೆಳಗಿನ ಅಹೋರಾತ್ರಿಯ ವೇಳೆ ಸುಪ್ರಭಾತದ ಪೂರ್ವದಲ್ಲಿ ಸೋಮೇಶ್ವರ ಗುರುಗಳ ಅಪ್ಪಣೆಯಂತೆ ಮಹಾರಾಜ ಈಶ್ವರ ಪ್ರಭು ಅರಸ ಮಡದಿ ರಾಣಿ ಮಲ್ಲಮ್ಮ ದೇವಿಯವರು ಅಹೋರಾತ್ರಿಯಲ್ಲಿ ಎದ್ದು ಮಿಂದು ಮಡಿಯುಟ್ಟು ಶಿವಪೂಜೆಯಲ್ಲಿ ಪೂಜಾ ಮನೆಯಲ್ಲಿ ಪೂಜೆಯನ್ನು ನಡೆಸ್ತಾ ಇದ್ದಾರೆ. ಆ ಲಿಂಗ ಪೂಜೆಯನ್ನು ನಡೆಸುವ ಕಾಲಕ್ಕೆ ಪರಮೇಶ್ವರನನ್ನು ಅವರು ಪ್ರಾರ್ಥಿಸ್ತಾ ಇದ್ದಾರೆ. ಸೋಮೇಶ್ವರ ಪಂಡಿತ ದೇವರು ರಾಜಗುರುಗಳು ಯಾವ ರೀತಿಯಲ್ಲಿ ಪೂಜೆ ಭಕ್ತಿ ಪ್ರಾರ್ಥನೆಯನ್ನು ಪುತ್ರ ಕಾಮೇಷ್ಟಿ ವ್ರತದ ಆಚರಣೆಯ ಅಂಗವಾಗಿ 3 ತಿಂಗಳುಗಳ ಕಾಲ ಈ ಪೂಜಾ ವ್ರತವನ್ನು ಅವರು ಆಚರಿಸ್ತಾ ಇದ್ದಾರೆ. ಅವರು ಏನು ಪೂಜಾ ಮಂತ್ರವನ್ನು ಹೇಳ್ತಾ ಇದ್ದಾರೆ? ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಕರ್ತನಾಗಿರುವ ಪರಮೇಶ್ವರನೇ, ತ್ರ್ಯಂಬಕಂ ಮೂರು ಕಣ್ಣು ಉಳ್ಳವನೇ, ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ, ಸಕಲ ಜೀವಜಾಲಕ್ಕೆ ಬೇಕಾಗಿರುವ ಅನ್ನ ಆಹಾರ ಸಕಲವನ್ನೂ ಸಂಪುಷ್ಟಿಯಿಂದ ಸೃಷ್ಟಿಸುತ್ತಿರುವ ಪರಮೇಶ್ವರನೇ, ನಿನಗೆ ಅನಂತ ಕೋಟಿ ನಮಸ್ಕಾರಗಳು. ಲೋಕದಲ್ಲಿ ಫಲಪುಷ್ಪಗಳು ಸುಗಂಧ ಪರಿಮಳದಿಂದ ಲೋಕವೆಲ್ಲವನ್ನು ವಾತಾವರಣವನ್ನು ಪ್ರಫುಲ್ಲಗೊಳಿಸಿವೆ. ಇಂತಹ ಪ್ರಫುಲ್ಲಗೊಳಿಸಿರುವ ಸೃಷ್ಟಿಕರ್ತನಾಗಿರುವ ಪರಮೇಶ್ವರನೇ, ನಿನಗೆ ಅನಂತ ಕೋಟಿ ನಮಸ್ಕಾರಗಳು. ಸಕಲ ಜೀವಜಾಲಕ್ಕೆ ಬೇಕಾಗಿರುವ ಅನ್ನವನ್ನು ಅನಂತ ರೀತಿಯಲ್ಲಿ ಅನಂತ ಮುಖದಲ್ಲಿ ಸೃಷ್ಟಿಸಿರುವ ಪರಮೇಶ್ವರನೇ, ನಿನಗೆ ವಂದನೆಗಳು. ಉರ್ವಾರುಕಮಿವ ಬಂಧನ ಮೃತ್ಯುರ್ಮು ಕ್ಷೀಯಮಾಮೃತ. ಸೌತೆಕಾಯಿ ಬಳ್ಳಿಗಳಂತಹ ಲೌಕಿಕದಲ್ಲಿ ಸಿಕ್ಕಿಕೊಂಡಿರುವ ಬಂಧನದಲ್ಲಿರುವ ವ್ಯಕ್ತಿಗಳನ್ನು, ಸಾಂಸಾರಿಕರನ್ನು, ಲೌಕಿಕ ವ್ಯಕ್ತಿಗಳನ್ನು ಆ ಪರಮೇಶ್ವರನು ಬಂಧನಾತ್ ಮೃತ್ಯೋರ್ಮ ಕ್ಷೀಯಮಾಮೃತ, ಯಾರು ಸಾವಿನ ದವಡೆಗಳಿಗೆ ಒಳಗಾಗುವರೋ ಅವರನ್ನು ಬಿಡುಗಡೆಗೊಳಿಸುವವನೇ ಪರಮಾತ್ಮನೇ, ನಿನಗೆ ಅನಂತ ಕೋಟಿ ನಮಸ್ಕಾರಗಳು. ಹೀಗೆ ದಂಪತಿಗಳಿರುವರು ಶಿವನನ್ನು ಪೂಜೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಗುರುಗಳು ಪೂಜಾ ಕಾಲಕ್ಕೆ ಪಠಿಸಲು ತಾಳೆಗರಿಯ ಗ್ರಂಥಗಳಾದ ಮಹಾಮಂತ್ರ ಕಂದಗಳಾದ 500 ಕಂದ ಪದ್ಯಗಳ ತಾಡವೋಲಿ ಗ್ರಂಥಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಪಠಣ ಮಾಡಿ ಪಠಣ ಮಾಡುವ ರೀತಿಯನ್ನು ಕಲಿಸಿದ್ದಾರೆ ಗುರುಗಳು. ಅದರಂತೆ 500 ಕಂದ ಪದ್ಯಗಳನ್ನು ಪೂಜಾ ಕಾಲಕ್ಕೆ ಪಠಿಸ್ತಾ ಇದ್ದಾರೆ. ಈ 500 ಕಂದ ಪದ್ಯಗಳನ್ನು ಚಾಲುಕ್ಯ ಚಕ್ರವರ್ತಿ 6ನೇ ವಿಕ್ರಮಾದಿತ್ಯನ ಮಹಾದಂಡನಾಯಕನು, ಭಕ್ತಿ ಭಂಡಾರಿ ಕೇಶಿರಾಜರು ಆದ ಇವರು ಈ ಷಡಕ್ಷರ ಕಂದ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಇವನ ತಂದೆ ದೊಡ್ಡ ದಂಡನಾಯಕ, ಇವನ ಸಹೋದರಿಯರ ಗಂಡಂದಿರು ಅವರು ರಾಜ್ಯಾಡಳಿತದಲ್ಲಿ ದಂಡನಾಯಕರ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಹಾಗೆ ಈ ಕೇಶಿರಾಜ ದಂಡನಾಯಕರು ಕೂಡ ದಂಡನಾಯಕರಾಗಿ ರಾಜ್ಯಭಾರವು ಮಾಡ ಕಾಲಕ್ಕೆ ಪ್ರಧಾನಮಂತ್ರಿಗಳಾಗಿದ್ದರು. ಪರಮೇಶ್ವರನ ಕುರಿತು 500 ಕಂದ ಪದ್ಯಗಳನ್ನು ಬರೆದಿದ್ದಾರೆ. ಆ ಕಂದ ಪದ್ಯಗಳಲ್ಲಿ ಅಮೋಘವಾದ ಭಕ್ತಿ, ಹಾಲನ್ನು ಕಾಯಿಸಿದರೆ ಹೇಗೆ ಕೆನೆಗಟ್ಟುತ್ತದೆಯೋ ಹಾಗೆ ಅವರ ಎಲ್ಲ ಕಂದ ಪದ್ಯಗಳಲ್ಲಿಯೂ ಭಕ್ತಿ ಕೆನೆಗಟ್ಟಿ ತುಂಬಿದೆ. ಆದ ಕಾರಣ ಅವರನ್ನು ಶಾಸನಗಳು ಭಕ್ತಿ ಭಂಡಾರಿ ಕೇಶಿರಾಜರು, ಪ್ರಧಾನಮಂತ್ರಿ ದಂಡನಾಯಕರು ಎಂಬುದಾಗಿ ಶಾಸನಗಳು ಉಲ್ಲೇಖಿಸುತ್ತವೆ. ಅವರ ಕಂದಗಳನ್ನು ಪೂಜಾ ಕಾಲಕ್ಕೆ ಈಶ್ವರಪ್ರಭು ಮಹಾರಾಜ, ರಾಣಿ ಮಲ್ಲಮ್ಮ ದೇವಿಯರು ತಮ್ಮ ಅರಮನೆಯಲ್ಲಿ ಪೂಜಾಮಗ್ನರಾಗಿ ಹಾಡಿಕೊಳ್ತಾ ಇದ್ದಾರೆ. ಯಾವುದು ಆ ಕಂದ ಪದ್ಯಗಳು? ಶ್ರೀಯಂ ಪಡೆವಡೆ ಶಾಶ್ವತದಾಯುಷ್ಯದಪೇಕ್ಷೆ ತನಗೆ ಕೈಗೂಡುವಡೆ ಆ ಮಾಯಕ್ಕೊಳಗಾಗಿರದೊಡೆ ಓಂ ನಮಃ ಶಿವಾಯ ಎಂಬ ಪದಂ. ಅಯ್ಯ ಮನುಷ್ಯನೇ, ಜೀವನದಲ್ಲಿ ಆರೋಗ್ಯ, ಐಶ್ವರ್ಯ, ಶತಾಯುಷ್ಯ ಇವುಗಳನ್ನು ಪಡೆಯಬೇಕಾಗಿದ್ದರೆ, ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡೆಯಬೇಕಾದರೆ ಮಹಾಮಂತ್ರವಾದ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸು. ಕೋಟಿ ಜಪಂ ಕೋಟಿ ತಪಂ ಕೋಟಿ ಮಹಾದಾನ ಧರ್ಮ ಪರಹಿತ ಚರಿತಂ ಕೋಟ್ಯಂತರ ಪಾಪಂಗಳ ದಾಟಿಪ ಜಪ ಓಂ ನಮಃ ಶಿವಾಯ ಎಂಬ ಪದಂ. ಕೋಟಿ ಜಪಂ. ಅಯ್ಯ ಮನುಷ್ಯನೇ, ಜೀವನದಲ್ಲಿ ಸಕಲ ಭಾಗ್ಯಗಳನ್ನು ಪಡೆಯುವ ಸಲುವಾಗಿ ಯಾವ ಯಾವುದೋ ಕೋಟಿ ಜಪಗಳನ್ನು ನೀನು ಮಾಡುವೆ. ಕೋಟಿ ತಪಂ, ಕೋಟಿ ಪರಿಯಲ್ಲಿ ತಪಸ್ಸನ್ನು ಮಾಡುವೆ. ಕೋಟಿ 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 ರೀತಿಯಲ್ಲಿ ದಾನ ಧರ್ಮಗಳನ್ನು ಮಾಡುವೆ. ಆದರೆ ಈ ಎಲ್ಲ ಆಚರಣೆಗಳನ್ನು ಮೀರಿಸುವ ಕೋಟಿ ಮಹಾದಾನ ಧರ್ಮಚರಿತಂ ಕೋಟ್ಯಂತರ ಪಾಪಂಗಳ ದಾಟಿಪ ಜಪ ಓಂ ನಮಃ ಶಿವಾಯ ಎಂಬ ಪದಂ. ನೀನು ತಿಳಿದೆಯೋ ತಿಳಿದೋ ಮಾಡಿರುವ ತಪ್ಪುಗಳನ್ನು, ಪಾಪ ಫಲಗಳನ್ನು ನಿವಾರಿಸುವ ಆ ಮಹಾಮಂತ್ರ ಜಪವನ್ನು ಜಪಿಸು ಎಂಬುದಾಗಿ ದಂಪತಿಗಳು ಈರ್ವರು ಆ ಕಂದ ಪದ್ಯಗಳನ್ನು ತಮ್ಮ ಬಾಳಿನಲ್ಲಿ ಪುತ್ರ ಸಂತಾನ ಇಲ್ಲದಿರುವ ಕಾರಣ ಪೂಜೆ, ಭಕ್ತಿ, ಜಪ, ತಪ, ಪ್ರಾರ್ಥನೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಸಕಲ ಸುತೀರ್ಥ ಸ್ನಾನಂ ಸಕಲ ಕ್ರಿಯೆ ಪಂಚಯಜ್ಞ ಪರಾಯಣಮಂ ಸಕಲ ಹವಿಹೋಮನೇಮವ ಪ್ರಕಟಿಪ ಜಪ ಓಂ ನಮಃ ಶಿವಾಯ ಎಂಬ ಪದಂ. ಅಯ್ಯ ಮನುಷ್ಯನೇ, ಕೋಟಿ ಯಜ್ಞಗಳನ್ನು ಮಾಡುವೆ, ಕೋಟಿ ಹವನ ಹೋಮಗಳನ್ನು ಮಾಡಿವೆ. ಇಂತಹ ಕೋಟಿ ಯಜ್ಞ ಕೋಟಿ ಹವನ ಹೋಮಗಳನ್ನು ಮಾಡಿ ಯಾವ ಫಲಗಳನ್ನು ನೀನು ಪಡೆಯಬೇಕೆಂದಿರುವೆಯೋ ಆ ಎಲ್ಲ ಫಲಗಳನ್ನು ಮಹಾಮಂತ್ರವಾದ ಈ ಷಡಕ್ಷರ ಮಂತ್ರವನ್ನು ಜಪಿಸುವುದರಿಂದ ನೀನು ಸಕಲ ಭಾಗ್ಯವನ್ನು ಪಡೆದುಕೊಳ್ಳುವೆ. ಈ ರೀತಿಯಾಗಿ ಅವರು ಪೂಜೆ, ವ್ರತ, ಭಕ್ತಿಯಲ್ಲಿ 3 ತಿಂಗಳುಗಳ ಕಾಲ ಆಚರಿಸ್ತಾ ಇದ್ದಾರೆ. ಈ ಆಚರಣೆಯ ಫಲವಾಗಿ ಅವರ ಬಾಳಿನಲ್ಲಿ ಜನಿಸಿದಂಥವರು ಅಲ್ಲಮ ಪ್ರಭುದೇವರು. ಆ ಅಲ್ಲಮ ಪ್ರಭುದೇವರು ಅಂದರೆ ಯಾರು? ಮೊದಲು ಅವರು ಒಂದು ವಚನವನ್ನು ನಿಮ್ಮ ಗಮನಕ್ಕೆ ಈ ಸಂದರ್ಭದಲ್ಲಿ ತರ್ತೇನೆ. ಒಂದು ಕಡೆ ಸಂತಾನವನ್ನು ಪಡೆಯಲು ತಂದೆ ತಾಯಿಗಳು ಭಕ್ತಿಯನ್ನು ಮಾಡ್ತಾ ಇದ್ದಾರೆ. ಈ ಅಲ್ಲಮ ಪ್ರಭುದೇವರು ಯಾರು? ಅವರು ಬರೆದ ವಚನಗಳು ಏನು? ಒಂದು ವಚನವನ್ನು ನಿಮ್ಮ ಮುಂದೆ ಹೇಳ್ತೇನೆ. ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಗ ಇಕ್ಕಿದವರು ಯಾರೋ, ಇಕ್ಕಿದವರು ಯಾರೋ, ಬೆಳಗುವದೆ ಕತ್ತಲೆಯೂ ಅದೇ, ಆನೆಯು ಸಿಂಹವು ಒಂದಾಗಿ ಉಂಬುದ ಕಂಡು ನಾನು ಬೆರಗಾದೆ, ನಾನು ಬೆರಗಾದೆ, ನಾನು ಬೆರಗಾದೆ.
ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಗ ಇಕ್ಕಿದವರು ಯಾರೋ, ಇಕ್ಕಿದವರು ಯಾರೋ. ಬೆಳಗುವದೇ ಕತ್ತಲೆಯೂವದೇ ಆಲೆಯು ಸಿಂಹವು ಒಂದಾಗಿ ಉಂಬುದ ಕಂಡು ನಾನು ಬೆರಗಾದೆ. ಗುಹೇಶ್ವರ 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 ಗುಹೇಶ್ವರ. ಅಲ್ಲಮ ಪ್ರಭುದೇವರು ಜೋಗ ಜಲಪಾತದಲ್ಲಿ 12 ವರ್ಷಗಳ ಕಾಲ ತಪಸ್ಸನ್ನು ನಡೆಸಿದರು ಶರಾವತಿ ನದಿಯ ಬಂಡೆಯ ಮೇಲೆ. ಆ ಕಾಲಕ್ಕೆ ಅವರಿಂದ ಪ್ರಕಟವಾದ ವಚನ. ಈ ವಚನದಲ್ಲಿ ಏನು ಪ್ರಕಟವಾಗಿದೆ? ಪರಮೇಶ್ವರನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು ಎಂಬುದಾಗಿ ಅವರು ತಪಸ್ಸು ಮಾಡ್ತಾ ಇದ್ದಾರೆ. ಆ ಕಾಲಕ್ಕೆ 12 ವರ್ಷಗಳ ಕಾಲ ನಿರಂತರವಾಗಿ ತಪಸ್ಸು ನಡೆಸುವಾಗ ಹಗಲು ರಾತ್ರಿಗಳು, ಕತ್ತಲೆ ಬೆಳಕುಗಳು ಹೋಗ್ತವೆ ಬರ್ತವೆ, ಹೋಗ್ತವೆ ಬರ್ತವೆ. ಇದನ್ನು ಗಮನಿಸಿದಂತಹ ಅಲ್ಲಮ ಪ್ರಭುದೇವರು ಅಪರಿಮಿತದ ಕತ್ತಲು ವಿಪರೀತದ ಬೆಳಗು ಇಕ್ಕಿದವರು ಯಾರು? ಈ ಕತ್ತಲು ಎಲ್ಲಿಂದ ಬಂತು? ಈ ಬೆಳಕು ಎಲ್ಲಿಂದ ಬಂತು?
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.